ಇನ್ನು ಕನ್ನಡದ ಖ್ಯಾತ ನಟಿ ಊರ್ವಶಿ ಅವರ ಬಗ್ಗೆ ಬರ್ತಂತ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಊರ್ವಶಿ ಅವರಿಗೆ ಏನಾಯಿತು? ಕೋತಿಗಳು ಸರ್ ಕೋತಿಗಳು ಸಿನಿಮಾ ನೀವು ನೋಡಿರ್ತೀರ. ಅದರಲ್ಲಿ ಪ್ರಮುಖವಾದ ನಾಯಕಿಯಾಗಿ ರವಿಚಂದ್ರನ್ ಅವರ ಜೊತೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದ ಅದ್ಭುತವಾದ ನಟಿ ಊರ್ವಶಿ ಅವರು ಇಲ್ಲ ಅಂತ ಹೇಳ್ಬೋದು. ಹೌದು, ಅವ್ರಿಗೆ ಏನಾಯಿತು ಅಂತ ನೋಡೋಣ ಬನ್ನಿ. ಇನ್ನು ಊರ್ವಶಿ ಅವರು ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಮಲ್ಲೆಲ್ಲ ಕೂಡ ಸಾಕಷ್ಟು ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ಅತಿ ಹೆಚ್ಚಾಗಿ ರವಿಚಂದ್ರನ್, ರಮೇಶ್ ಮತ್ತು ಅನಂತ್ ನಾಗ್ ಅವರ ಜೊತೆ ಕೂಡ ಸಿನಿಮಾಗಳನ್ನು ಮಾಡಿದ್ದಾರೆ. ಸೊ ಅವರು ಕನ್ನಡದಲ್ಲಿ ನೂರ ಅರವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯ ಮಾಡಿರೋದು. ಊರ್ವಶಿಯವರು ಚಿತ್ರರಂಗದಿಂದ ಎರಡು ಸಾವಿರದ ಏಳರಲ್ಲೇ ಅವರ ಕೊನೆಯ ಸಿನಿಮಾನೂ ಕೂಡ ಆಯಿತು ಅಂತ ಹೇಳ್ಬೋದು. ಅದು ಕೋತಿಗಳು ಸರ್ ಕೋತಿಗಳು ಎರಡು ಸಾವಿರದಲ್ಲಿ ಬಂದಂಥ ಇಸ್ವಿಲಿ ಸೂಪರ್ ಡೂಪರ್ ಹಿಟ್ ಆಯಿತು. ನಂತರ ಎರಡು ಸಾವಿರದ ಆರು ಏಳರಲ್ಲಿ ಮಾಡಿದ ಸಿನಿಮಾನೇ ಕೊನೆಯ ಸಿನಿಮಾ ಆಯಿತು, ದರ್ಶನ ಜೊತೆ ಕಾಣಿಸ್ಕೊಂಡಿದ್ದು ಬಿಟ್ಟರೆ. ಇದಾದ ನಂತರ ಅವರು ಯಾವ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಕಂಪ್ಲೀಟಾಗಿ ಚಿತ್ರರಂಗ ಕನ್ನಡ ಚಿತ್ರರಂಗದಿಂದ ಬರೋಬ್ಬರಿ ಇಪ್ಪತ್ತು ವರ್ಷ ದೂರನ್ನು ಕಾಯ್ದಿರಿಸ್ಕೊಂಡಿದ್ದಾರೆ. ತಮಿಳು ಮತ್ತು ಮಲಯಾಳಮಲ್ಲಿ ಕೆಲವೊಂದು ಸೀರಿಯಲ್ಗಳಲ್ಲಿ ಪಾತ್ರವನ್ನು ಮಾಡೋದು ಬಿಟ್ಟರೆ ಮತ್ತು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕೂಡ ಕಾಣಿಸ್ಕೊಳ್ತಾರೆ, ಅದು ತೆಲುಗು ಮತ್ತು ಮಲಯಾಳಮಲ್ಲಿ. ಅದೇ ಕನ್ನಡ ಚಿತ್ರರಂಗದ ಸಂಪೂರ್ಣವಾಗಿ ಇಪ್ಪತ್ತು ವರ್ಷಗಳಿಂದ ಕೂಡ ಅಂತರ ಕಾಯ್ದಿರಿಸ್ಕೊಂಡಿದ್ದಾರೆ. ಇದೇ ಕಾರಣ ಸದ್ಯಕ್ಕೆ ಅವ್ರು ಹೇಳಿಲ್ಲ, ಬಟ್ ಅವಕಾಶಗಳ ಕೊರತೆಯಾಗಿದೆ. ಇತ್ತೀಚೆಗೆ ಬರುವಂಥ ಹೊಸೊಬ್ಬರಿಗೆ ಬಾಲಿವುಡ್, ಟಾಲಿವುಡ್ ಅವರಿಗೆ ಎಲ್ಲ ಮಣೆ ಹಾಕ್ತಾರೆ. ಇದೇ ಕಾರಣಕ್ಕಾಗಿ ಕನ್ನಡ ಚಿತ್ರರಂಗದಲ್ಲಿ ಅಭಿನಯಿಸಲು ನಮಗೂ ಕೂಡ ಸ್ವಲ್ಪ ಇದಾಗುತ್ತೆ ಅಂತ ಸಹ ಹೇಳಿದ್ದಾರೆ. ಈ ಕಾರಣಕ್ಕೆ ಕನ್ನಡ ಚಿತ್ರರಂಗ ಸಾಕಷ್ಟು ತಾರತಮ್ಯ ಮಾಡ್ತಾರೆ ಅಂತ ಸಹ ಹೇಳ್ಕೊಂಡಿದ್ದಾರೆ.